ನಮಸ್ತೆ ಎಲ್ಲರಿಗೂ. ಹಿಂದಿನ ತರಗತಿಯಲ್ಲಿ ಮೂಲಾಕ್ಷರಗಳ ಬಗ್ಗೆ ನೋಡಿದ್ವಿ. ಆ ಮೂಲಾಕ್ಷರಗಳಲ್ಲಿ ಮೂರು ವಿಧ: ಸ್ವರಗಳು, ವ್ಯಂಜನಗಳು, ಯೋಗವಾಹಕಗಳು ಅಂತ ಮೂರು ವಿಧಗಳಾಗಿ ನೋಡಿದ್ವಿ. ಈಗ ಆ ಸ್ವರಗಳ ಬಗ್ಗೆ ವಿವರವಾಗಿ ಸ್ವಲ್ಪ ನೋಡೋಣ. ಸ್ವತಂತ್ರವಾಗಿ ಉಚ್ಚರಿಸಲು ಬರುವ ಅಕ್ಷರಗಳೇ ಸ್ವರಗಳು. ಸ್ವತಂತ್ರವಾಗಿ ಉಚ್ಚರಿಸಲು ಬರುವ ಅಕ್ಷರಗಳೇ ಸ್ವರಗಳು. ಅಂದರೆ ಈಗ ಅ ಅ ಅಂತ ಹೇಳಿದಾಗ ಯಾವುದೇ ರೀತಿ ಶ್ರಮ ತಗೊಳ್ಳೋದಿಲ್ಲ, ಈಸಿಯಾಗಿ ಆ ಅಂತ ಉಚ್ಚಾರಣೆ ಮಾಡ್ತೀವಿ. ಈ ಸ್ವರಗಳನ್ನು ನಾವು 13 ಸ್ವರಗಳು ಇದ್ದಾವೆ ಅಂತ ಹೇಳಿ ಹಿಂದಿನ ತರಗತಿಯಲ್ಲಿ ತಿಳ್ಕೊಂಡಿದ್ವಿ. ಯಾವ್ಯಾವು ಅವು ಅಂದರೆ ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ, ಅಂ, ಅಹ. ಈ 13 ಅಕ್ಷರಗಳನ್ನು ಸ್ವರಗಳು ಅಂತ ಹೇಳಿ ಕರಿತೀವಿ. ಸ್ವತಂತ್ರವಾಗಿ ಉಚ್ಚರಿಸಲು ಬರುವ ಅಕ್ಷರಗಳೇ ಸ್ವರಗಳು. ಅವು ಯಾವುವು? ಆ ಇಂದ ಆಹಾವರೆಗೂ ಇರ್ತಕ್ಕಂಥ ಅಕ್ಷರಗಳೇ ಸ್ವರಗಳು.